ಸಹ ನನ್ನ ತಾತರಾದಂತ ಚೌಡಾನಾಯಕರವರು ಇದೇ ವೇದಿಕೆಯಲ್ಲಿ ಸಿದ್ದಾಪುರದ ಕ್ರಾಂತಿಯ ಕಿಡಿಯಾಗಿ ಮಾಡಿ ಒಂದು 3-4 ಬಾರಿ ಜೈಲನ್ನು ಅನುಭವಿಸಿ ಸ್ವಾತಂತ್ರ್ಯಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಅವತ್ತಿನ ದಿನ ಇದೇ ನೆಹರು ಮೈದಾನದಲ್ಲಿ ನೆಹರು ಅವರು ಸ್ವತಂತ್ರ ಸಂಗ್ರಾಮಕ್ಕೆ ಬಂದಾಗ ಅಂತ ಒಬ್ಬ ನೇತಾರ ಈ ರವೀಂದ್ರ ನಾಯಕರ ಜೊತೆಗೆ ನಾವು ಇದ್ದೇವೆ. ಅವರು ಎಷ್ಟು ಪ್ರಮಾಣದಲ್ಲಿ ಈ ಸಭೆಗೆ ಖರ್ಚುಗಳನ್ನು ಮಾಡ್ತಾ ಇದ್ದಾರೆ, ಹೋರಾಟಕ್ಕೆ ಎಷ್ಟು ಖರ್ಚುಗಳನ್ನು ಮಾಡ್ತಾ ಇದ್ದಾರೆ, ಅರಣ್ಯಾತಿಕ್ರಮಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ ಗೊತ್ತಿದೆ. ಆ ನಿಟ್ಟಿನಲ್ಲಿ ಅವರು ಸಹ ಒಬ್ಬ ನೇತರಾಗಿ ನಮ್ಮ ಅಲ್ಪ ಸೇವೆ, ಅಳು ಸೇವೆಯನ್ನು ಮಾಡಿ ಈ ಹೋರಾಟವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಅಘನಾಶಿನಿ ನದಿಯ ಹೋರಾಟ ಏನಾದ್ರೂ ನದಿಯ ತಿರುವು ಆದರೆ ಕುಮಟಾ ತಾಲೂಕು ಸಹ ಸುಮಾರು ಹೆಚ್ಚು ಕಡಿಮೆ 6,000 ಜನರು ಬೀದಿಪಾಲಾಗ್ತಾರೆ, ಮೀನು ಸಾಕಾಣಿಕೆ ಹೋಗುತ್ತೆ ಮತ್ತು ಕೃಷಿಕರು ನಿರ್ಗತಿಕರಾಗ್ತಾರೆ. ಆದ್ರಿಂದ ನಮ್ಮ ಊರಿನ ಬದುಕತಕ್ಕಂತ ಅರಣ್ಯಾತಿಕ್ರಮದ ನಿರ್ಗತಿಕರಾಗ್ತೇವೆ. ನಮ್ಗೆ ಭೂಮಿ ಹಕ್ಕು ಬೇಕೇ ಬೇಕು. ನಾವು ರಕ್ತವನ್ನಾದರೂ ಕೊಟ್ಟರು ಸರಿ, ನಾವು ಈ ಭೂಮಿ ಹಕ್ಕನ್ನು, ಅರಣ್ಯ ಅತಿಕ್ರಮಣ ಭೂಮಿ ಹಕ್ಕನ್ನು ಪಡೆಯಬೇಕು. ಅಘನಾಶಿನಿ ನದಿಯ ನೀರನ್ನು ನಾವು ಯಾವ ಕಾರಣಕ್ಕೂ ಬಿಟ್ಟುಕೊಡುವುದಿಲ್ಲ. ಒಂದೇ ವಿಷಯ ಹೇಳ್ತೇನೆ, ಇನ್ನೊಂದು ಸಣ್ಣ ವಿಷಯ ಮಾತಾಡ್ತೀನಿ. ಇದು 4 ಜಿಲ್ಲೆಗೆ ಹೋಗಿ ಬೆಂಗಳೂರಿನಂತ ಮಹಾನಗರಕ್ಕೆ ನೀರನ್ನ ತಗೊಂಡು ಹೋದ್ರೆ ಇವರು ಅಲ್ಲಿ ಹೆಚ್ಚು ಕಡಿಮೆ 3 ಜಿಲ್ಲೆಗಳಿಂದ ಬೆಂಗಳೂರು ಚಿಕ್ಕಬಳ್ಳಾಪುರದ ಉದ್ಯಮಕ್ಕೂ ನೀರನ್ನು ತಗೊಂಡು ಹೋದ್ರೆ ಸುಮಾರು ಹೆಚ್ಚು 30 ಶಾಸಕರು 30 ವರ್ಷಗಳ ಕಾಲ ಅಧಿಕಾರವನ್ನ ಹಿಡ್ಕೊಳ್ತಾರೆ. ಆದ್ರೆ ನಮ್ಮ ಯಾವುದೇ ಕರ್ನಾಟಕ ಸರ್ಕಾರದ ಸರ್ಕಾರಿ ಚುಕ್ಕಾಣಿಯನ್ನು ಹಿಡಿಬೇಕಂತಂದ್ರೆ 40 ಶಾಸಕರು ಮುಖ್ಯ ಹೊರತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಶಾಸಕರು ಮುಖ್ಯ ಅಲ್ಲ. ಆ ಕಾರಣದಿಂದ ನಾವೆಲ್ಲರೂ ಸಹ ಹೋರಾಟ ಮಾಡಿ ಈ ಹೋರಾಟವನ್ನು ಗೆಲ್ಲಬೇಕು. ಅದನ್ನ ರವೀಂದ್ರ ನಾಯಕರ ಮುಂದೆ ಇಡ್ತಾ ಇದ್ದೇವೆ. ಮುಂದಿನ ಹೋರಾಟ ನಾವೆಲ್ಲರೂ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡ್ಕೊಟ್ಟು ನಿಮ್ಮೆಲ್ಲರೂ ವಂದಿಸುತ್ತಾ ನನ್ನ ಮಾತುಗಳನ್ನ ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾನೂನು ಹೋರಾಟದ ಮುಖಾಂತರ ಈ ಒಂದು ಯೋಜನೆಯನ್ನು ವಿರೋಧಿಸಲು ಇವತ್ತೇ ಪಣ ತೊಡ್ತಿದ್ದೇವೆ ಅಂತ ಹೇಳಿದಂತ ಮಹಾಬಲೇಶ್ ನಾಯ್ಕ ಅವರಿಗೆ ಧನ್ಯವಾದಗಳು.
ಈಗ.